ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮೆದುರಿಗೆ ಒಂದು ವಯಲಿನನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಬೇಸಿಕಲಿ ಸ್ನೇಹಿತರೆ, ನನಗೆ ವಯಲಿನ್ ಬಗ್ಗೆ ಯಾವುದೇ ನಾಲೆಜ್ ಇಲ್ಲ. ನಾನು ಇದೇ ಫಸ್ಟ್ ಅಟೆಂಪ್ಟು ಅಮೆಝಾನಿಂದ ವಯಲಿನನ್ನು ಪರ್ಚೇಸ್ ಮಾಡಿದ್ದೀನಿ. ಇದನ್ನು ನಿಮ್ಮೆದುರಿಗೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಅಬ್ಸರ್ವ್ ಮಾಡಿದ ಹಾಗೆ ಅಮೆಜಾನ್ನಲ್ಲಿ ಕನ್ನಡದಲ್ಲಿ ವಯಲಿನ್ ಪರ್ಚೇಸ್ ಬಗ್ಗೆ ಅಥವಾ ರಿವ್ಯೂ ಯಾವುದೂ ಇರಲಿಲ್ಲ. ನಾನು ಒಂದಷ್ಟು ಹಿಂದಿ ಮತ್ತು ತಮಿಳು, ತೆಲುಗು ಎಲ್ಲ ಭಾಷೆಗಳನ್ನು ನೋಡಿದ ಮೇಲೆ ಈ ಒಂದು ವಯಲಿನನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಇದರ ಕಾಸ್ಟ್ ಬಂದ್ಬಿಟ್ಟು ನನಗೆ ಅಮೆಜಾನ್ನಲ್ಲಿ ದೀಪಾವಳಿ ಆಫರಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಇವತ್ತೇ ನನಗೆ ಸಿಕ್ಕಿದೆ ಅದು. ಇದು ನನಗೆ 14,700 ರೂಪಾಯಿಗೆ ಸಿಕ್ಕಿದೆ. ನಾನು ಇದು ಪ್ರಾಡಕ್ಟ್ ಯಾವುದು ಏನು ಅಂತಲೂ ನಿಮಗೆ ನಾನು ಇದರದ್ದು ಲಿಂಕನ್ನು ಕೂಡ ಪ್ರೊವೈಡ್ ಮಾಡ್ತೀನಿ, ಇದು ಯಾವುದು ಅಂತಂದು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ನಿಮಗೆ ಇದ್ರಲ್ಲಿ ಏನಿದೆ ಅಂತ ನೋಡೋಣ. ಅಂದರೆ ಯಾವ ರೀತಿ ಎಸ್ ಫ್ರೆಂಡ್ಸ್, ಈ ರೀತಿ ಇದೆ ವಯಲಿನ್ನು. ನೋಡ್ತಾ ಇದ್ದೀರಲ್ಲ, ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ ಇದು. ಫೈನಲಿ ನಾನು ಅಂದ್ಕೊಂಡಿರುವಂಥ ವಯಲಿನ್ ಇಲ್ಲಿದೆ. ಮತ್ತು ಬೋ ಮಾತ್ರ ಒಂದೇ ಒಂದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇನ್ನೊಂದು ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನೋಡಿ ಸ್ನೇಹಿತರೆ, ಮುಟ್ತಿದ್ದಂಗೆ ಸೌಂಡ್ ಬರ್ತಾ ಇದೆ. ತುಂಬ ಸೌಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಇಲ್ಲಿ ಅಡಿಷ್ನಲ್ ಆಗಿ ನನಗೆ ಸ್ಟ್ರಿಂಗ್ಸ್ಗಳನ್ನು ಕೊಡಲಾಗಿದೆ, ಸ್ಟ್ರಿಂಗ್ಸನ್ನು. ಮತ್ತು ಇದು ರೋಸಿನ್ ಅಂತ ಕರೀತಾರೆ ಇದನ್ನು, ಇದ್ರ ಮೇಲೆ ರಬ್ ಮಾಡೋದಕ್ಕೋಸ್ಕರ. ಇದು ಮೇ ಬಿ ಕ್ಯಾರಿ ಬ್ಯಾಗಿಗೆ ಹಾಕೋದು ಅನ್ಸುತ್ತೆ. ಇದೇ ಫಸ್ಟ್ ಸ್ನೇಹಿತರೆ, ನನಗೆ ಇದರಲ್ಲಿ ಏನು ನಾಲೆಜ್ ಅಂದರೆ ಏನು ನಾಲೆಜೇ ಇಲ್ಲ ಇದರಲ್ಲಿ. ಬಟ್ ಒಂದು ಪ್ರಯತ್ನ ಮಾಡೋಣ ಅಂತಂದು ನಾನು ಇದನ್ನು ತಗೊಂಡಿದ್ದೀನಿ. ಈಗ ನಾನಿಲ್ಲಿ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಸಾರಿ, ತುಂಬ ಕೇರ್ಫುಲ್ಲಾಗಿ ತೆಗಿಬೇಕಿದು, ಮೊದಲೇ ನಾಲೆಜ್ ಇಲ್ಲ. ಓಕೆ, ನಿಧಾನವಾಗಿ ಪ್ರೆಸ್ ಮಾಡಿ ತೆಗಿತಾ ಹೋಗ್ತೀನಿ. ಓಕೆ, ತೆಗೆದೆ, ಇದನ್ನು ಕೂಡ ತೆಗೆದೆ ಸ್ನೇಹಿತರೆ. ಪರ್ಫೆಕ್ಟಾಗಿ ಅಲೈನ್ ಆಗಿದೆ. ಇಲ್ಲಿ ಮಾರ್ಕನ್ನು ತೋರಿಸಿದ್ದಾರೆ ಅವರೇ, ಕರೆಕ್ಟಾಗಿ ನನಗೆ ಕಳಿಸಿದ್ದಾರೆ. ಸೌಂಡ್ ಬರ್ತಾ ಇದೆ. ಕ್ವಾಲಿಟಿ ಮಾತ್ರ ಸ್ನೇಹಿತರೆ, ಏನು ಅಮೌಂಟ್ ಕೊಟ್ಟಿದ್ದೀನೋ ಅದಕ್ಕೆ ಪರ್ಫೆಕ್ಟಾಗಿದೆ ಅಂತಲೇ ಅನಿಸುತ್ತೆ. ಇದು ನನಗೆ 14,000 ಚಿಲ್ಲರೆ ಈ ಅಮೌಂಟಿಗೆ ಇದನ್ನು ನನಗೆ ಇದು ಮಾಡಿದ್ದಾರೆ. ಓಕೆನಾ, ಈ ರೀತಿ ಹಿಡ್ಕೊಂಡು ಈ ಥರ ಹಿಡ್ಕೋಬೇಕು.
ಇನ್ನು ಸ್ನೇಹಿತರೆ, ಇನ್ನು ಬೋನ ಬಗ್ಗೆ ನೋಡೋಣ. ಈ ಬೋ ಇಲ್ಲಿದೆ. ಸೊ ಇದೇ ಬೋ. ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಇದರಿಂದ ಸ್ವಲ್ಪ ರಬ್ ಮಾಡ್ಕೊಳ್ಬೇಕಾಗತ್ತೆ. ಈ ಬಾಕ್ಸನ್ನು ನಾನು ಸೈಡಿಗೆ ಇಡ್ತೀನಿ ಸ್ನೇಹಿತರೆ, ಯಾಕೆಂದರೆ ಒಂದು ಪ್ರಯತ್ನವನ್ನು ನಾನೀಗ ನಿಮ್ಮೆದುರಿಗೆ ಒಂದು ಪ್ರಯತ್ನವನ್ನು ನಾನೀಗ ಮಾಡ್ತೀನಿ. ಇದನ್ನು ಬಾಕ್ಸನ್ನು ಸೈಡಿಗೆ ಇಡ್ತಾ ಇದ್ದೀನಿ ನಿಮ್ಮ ಎದುರಿಗೆ ಈ ಒಂದು ವಯಲಿನನ್ನು. ಓಕೆ, ಜಸ್ಟು ಈ ಬೋ ಇಂದ ಇದನ್ನು ಪ್ಲೇ ಮಾಡ್ತಾ ಹೋಗ್ತಾರೆ. ಜಸ್ಟ್ ಈ ರೀತಿಯಾಗಿ. ಕೃಷ್ಣಾರ್ಪಣಮಸ್ತು. ಟೈಟ್ ಮಾಡಿಲ್ಲ, ಆದರೂ ಕೂಡ ಬರ್ತಾ ಇದೆ ಸೌಂಡು. ಸ್ನೇಹಿತರೆ, ನೀವೀಗ ಏನು ನೋಡ್ತಾ ಇದ್ದೀರಲ್ಲ, ನನಗೆ 0% ಅಂದರೆ 0% ಏನು ನಾಲೆಜ್ ಇಲ್ಲ. ನಾನು ಪ್ರತಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅಂತಂದರೆ ಮೊದಲನೇ ದಿನದಿಂದ ನಾನು ಯಾವ ರೀತಿ ಕಲಿತಾ ಹೋಗ್ತೀನಿ ಅನ್ನುವಂಥ ವಿಡಿಯೋಗಳನ್ನು ನಾನು ನಿಮ್ಮ ಎದುರಿಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬೇಸಿಕಲಿ ನಾನು ಒಂದಷ್ಟು ಮಟ್ಟಿಗೆ ನನಗೆ ಫ್ಲೂಟ್ ಪ್ಲೇಯಿಂಗ್ ಬರುತ್ತೆ. ಇದನ್ನು ಟ್ಯೂನಿಂಗ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈಗ ಟ್ಯೂನಿಂಗನ್ನು ಮಾಡಬೇಕು ಅಂದರೆ ಇದು ಆಲ್ರೆಡಿ ಟ್ಯೂನ್ ಅಂತೂ ಆಗಿಲ್ಲ, ಯಾಕಂದರೆ ಲೂಸ್ ಇದ್ದಾವೆ, ಸ್ಟ್ರಿಂಗ್ಸ್ಗಳು ತುಂಬ ಲೂಸ್ ಇದ್ದಾವೆ. ಸ್ವಲ್ಪ ಸ್ವಲ್ಪ ನಮಗೆ ಟೈಟ್ ಮಾಡೋದಕ್ಕೂ ಕೂಡ ಭಯ, ಯಾಕೆಂದರೆ ಕಟ್ಟಾಕ್ಬಿಟ್ರೆ ಹೆಂಗೆ ಹಾಕ್ಬೇಕು ಅಂತಲೂ ಗೊತ್ತಿಲ್ಲ. ಅದಕ್ಕೂ ಒಂದು ವಿಡಿಯೋನ ಸರ್ಚ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ಏನು ಬೋ ಏನು ನೋಡ್ತಾ ಇದ್ದೀರಲ್ಲ, ಬೋನ ಕೂಡ ಸ್ವಲ್ಪ ಟೈಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಾವು ಈ ಥರ ಹಿಂಗೆ ಹಿಂಗೆ ನೋಡಿ, ಹಿಂಗೆ ಟೈಟ್ ಮಾಡ್ದಂಗೆ ಸ್ವಲ್ಪ ಟೈಟ್ ಆಗ್ತಾ ಇದೆ ಅಂತ ಅನಿಸುತ್ತೆ. ಹೌದು, ಇದು ಬೋನು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನಗೆ ಅನ್ಸೋದು ಇದುವರೆಗೂ ನಾನು ಯಾವುದನ್ನೂ ಪ್ಲೇ ಮಾಡಿ ನಾನು ನೋಡಿಲ್ಲ, ಬಟ್ ನನಗೆ ಅನ್ಸೋದ್ರಲ್ಲಿ ಇದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ.
ಈ ಥರ ಮೊದಲನೇ ದಿನ ಈ ಥರ ಅಪಸ್ವರವನ್ನು ನುಡಿಸ್ತಾ ಇದ್ದೀನಿ, ಕ್ಷಮೆ ಇರಲಿ. ನಿಮ್ಮ ಮುಂದೆ ಪ್ರತಿಯೊಂದನ್ನು ಪ್ರಯತ್ನವನ್ನು ಮಾಡ್ತಾ ಕಲಿತಾ ಹೋಗ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಪ್ರತಿ ವಿಡಿಯೋಗಳನ್ನು ಪ್ರಾಕ್ಟೀಸೇಷನನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತ, ನಾನು ಯಾಕೆ ಇದನ್ನು ಸ್ಪೆಷಲಿ ಕನ್ನಡದಲ್ಲಿ ಮಾಡಿದೆ ಅಂತಂದರೆ, ನಾನು ತುಂಬ ವೀಡಿಯೋಗಳನ್ನ ಹುಡುಕಿದಾಗ ಯಾವುದು ಪರ್ಚೇಸಿಂಗ್ ಕಾನ್ಸೆಪ್ಟ್ ಬಗ್ಗೆ ಯಾವುದೂ ಇರಲಿಲ್ಲ. ಬಟ್ ನಾನು ನೋಡಿದಾಗ ನನಗನ್ಸಿದ್ದು ಅನ್ಬಾಕ್ಸು ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂತಂದರೆ, ಕಲೀದೇ ಇದ್ರೂ ಯಾಕೆ ಅನ್ಬಾಕ್ಸ್ ಮಾಡ್ತಿದ್ದಾರಪ್ಪ ಇವರು ಅಂತ ಅನಿಸ್ಬೋದು. ಸ್ನೇಹಿತರೆ, ಇಷ್ಟೇ ಇಲ್ಲಿ ನಾನು ಕಂಡುಕೊಂಡಿದ್ದು. ಸ್ನೇಹಿತರೆ, ಯಾವ ವಿಡಿಯೋಗಳು ಕನ್ನಡದಲ್ಲಿ ನನಗೆ ಇದ್ರ ಬಗ್ಗೆ ಸರಿಯಾಗಿ ಸಿಗಲಿಲ್ಲ. ಮತ್ತು ನಾನು ನೋಡಿರೋಂಥ ಎಲ್ಲ ವಿಡಿಯೋಗಳನ್ನು ನೋಡಿದಾಗ ಅದರಲ್ಲಿ ಬಂದಂಥದ್ದು ಏನಪ್ಪ ಅಂತಂದರೆ, ತಗೊಳ್ಬೇಕಾದ್ರೆ 3,000ದ್ದು 4,000ದ್ದು ಯಾವ ಕಾರಣಕ್ಕೂ ತಗೋಬೇಡಿ. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಅಮೌಂಟಿಂದನೇ ತಗೊಳ್ತಾ ಹೋಗ್ರಿ. ಯಾಕೆಂದರೆ ಪದೇ ಪದೇ ಪರ್ಚೇಸ್ ಮಾಡೋವಂಥದ್ದಲ್ಲ. ವಯಲಿನ್ ಅನ್ನೋಂಥದ್ದು ನೀವು ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದು ತಗೊಂಡ್ರೆ ಸೌಂಡ್ ಚೆನ್ನಾಗಾದರೆ ಒಂದು ಕಲಿಯೋದಕ್ಕೂ ಮೋಟಿವೇಶನ್ ಸಿಗತ್ತೆ ಅಂತ. ಇದು ತುಂಬ ಲೋ ಕ್ವಾಲಿಟಿದು ಅಂತ ಅಂದ್ಕೂಡಲೇ ಅದು ಸರಿಯಾಗಿ ಸೌಂಡ್ ಬರಲ್ಲ ಅಂದರು. ನೋಡಿರಿ, ನಾನು ಏನೂ ಕಲ್ತಿಲ್ಲ, ಆದರೂ ಕೂಡ ಮುಟ್ತಿದ್ದಂಗೆ ನೀವು ನೋಡ್ಬೋದು. ಪ್ರೊಫೆಷ್ನಲ್ಲು ಚೆನ್ನಾಗಿರೋದು ತಗೊಂಡ್ರೆ ನಮಗೆ ಸರಿಯಾಗಿ ಬರದೇ ಇದ್ರೂ ಕೂಡ ಅದ್ರಲ್ಲಿ ಒಂದು ಒಳ್ಳೆ ಸ್ವರ ಬರ್ತಾ ಹೋಗುತ್ತೆ. ಯಾಕಂದರೆ ಆಲ್ರೆಡಿ ಟ್ಯೂನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವೇನಾರ ತಗೊಳೋದಿದ್ರೆ 3,000 4,000ದ್ದು ತಗೊಬಿಡಿ, ಕಷ್ಟ ಆದರೂ ಪರವಾಗಿಲ್ಲ. ಈ ಥರನೇ ಸ್ವಲ್ಪ ಬಜೆಟ್ಟು ಒಂದು 15,000 ರೇಂಜಲ್ಲೇ ಬಜೆಟಲ್ಲೇ ತಗೊಳ್ರಿ. ನಾನು ಪ್ರಾಡಕ್ಟ್ ಲಿಂಕನ್ನು ನಾನು ಹೇಳ್ತಾ ಹೋಗ್ತೀನಿ, ಇದ್ರ ಬಗ್ಗೆನೇ ಒಂದಷ್ಟು ಮಾಹಿತಿನ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. Thank you.